ತಾಲೂಕಿನ ಹಿರಿಯರು ಮತ್ತೆ ಎಲ್ಲ ಪ್ರಗತಿಪರ ಸಂಘಟನೆಯ ಹೋರಾಟಗಾರರು ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಏನು ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ನಾವೆಲ್ಲ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಏನು ಈಗ ರೈತ ಹಿತರಕ್ಷಣಾ ಸಮಿತಿ ಏನು ಕರೆ ಕೊಟ್ಟಿದೆ, ಈ ರೈತ ಹಿತರಕ್ಷಣಾ ಸಮಿತಿ ಏನು ಕರೆ ಕೊಟ್ಟಿದೆ, ಸಾಂಕೇತಿಕವಾಗಿ ಇವತ್ತೊಂದು ಪ್ರತಿಭಟನಾ ಹಮ್ಮಿಕೊಂಡು ನಮ್ಮ ನಿಲುವೇನಿದೆ ಸರ್ಕಾರ ಗಮನಕ್ಕೆ ತರ್ತಾ ಇದೀವಿ. ಇದು ಬರೀ ಸಾಂಕೇತಿಕ ಪ್ರತಿಭಟನೆ ಅಷ್ಟೇನೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ನೀವು ಕ್ರಮ ತಗೊಂಡಿಲ್ಲ, ಶೀಘ್ರವಾಗಿ ಇದನ್ನು ಪರಿಶೀಲಿಸಿ ಕ್ರಮ ತಗೊಂಡಿಲ್ಲ ಅಂದ್ರೆ ಬೃಹತ್ ಮಟ್ಟದ ಹೋರಾಟವನ್ನ, ಉಪವಾಸ ಸತ್ಯಾಗ್ರಹವನ್ನ ಮಾಡೋದಕ್ಕೂ ನಾವು ತಯಾರಾಗಿದ್ದೀವಿ ಅಂತ ಹೇಳ್ತಾ ನಮ್ಮ ಎಲ್ಲಾ ಪ್ರಗತಿಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಈ ರೈತ ಹಿತರಕ್ಷಣಾ ಸಮಿತಿಗೆ ಬೆಂಬಲವಾಗಿ ನಿಂತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ದಯವಿಟ್ಟು ಇದನ್ನು ಬೇಗ ಪರಿಶೀಲಿಸಿ ಇದಕ್ಕೊಂದು ನಿಲುವು ಕಾಣಬೇಕು. ಇಲ್ಲದಿದ್ದಲ್ಲಿ ಬೃಹತ್ ಮಟ್ಟದ ಎಲ್ಲಿ ಬೇಕಾದ್ರೂ ಹೋರಾಟ ಮಾಡೋದಕ್ಕೆ ನಾವೆಲ್ಲ ಒಕ್ಕೊರಳಿನಿಂದ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಂದಿರ್ತಕ್ಕಂಥ ಎಲ್ಲ ರೈತಪರ ಹೋರಾಟಗಾರರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಇವತ್ತೇನು ಸರ್ಕಾರದ ಆದೇಶಗಳನ್ನು ಕೂಡ ಹೊರತುಪಡಿಸಿ ತಮ್ಮ ಮನಸ್ಸಿಗೆ ತೋಚಿದಂತೆ ಇವತ್ತು ಸಣ್ಣ ಪುಟ್ಟ ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಏನು ಇವತ್ತು ನಡೀತಾ ಇದೆ, ಈ ಕೆಲಸ ಆಗಬಾರ್ದು. ಇವತ್ತು ಬಡವರ ಪರವಾದ ಸರ್ಕಾರ Siddaramaiah ನವರ ಸರ್ಕಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದೆ. ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಫಾರೆಸ್ಟ್ ಆಫೀಸರ್ಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇವತ್ತೇನಾದ್ರೂ ನೀವು ಬಡವರ ತಂಟೆಗೆ ಬರುವುದಾದ್ರೆ ಅಥವಾ ಕಾನೂನು ಬಾಹಿರವಾಗಿ ನೀವು ಬಡ ರೈತರನ್ನು ನೀವು ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಮಾಡುವುದಾದ್ರೆ ತಾವು ಅದರಿಂದ ದಯಮಾಡಿ ಆ ನಿರ್ಧಾರದಿಂದ ದೂರ ಸರಿಬೇಕಾಗುತ್ತೆ. ಯಾಕಂದ್ರೆ ಇದು ನಾವ್ಯಾರು ಕೂಡ ಈ ತಾಲೂಕಿನಲ್ಲಿ ಎಲ್ಲ ಚಳವಳಿಗಾರರು ಕೂಡ ಇದಕ್ಕೆ ಸಹಕಾರ ಕೊಡೋದಿಲ್ಲ. ನಾವೆಲ್ಲ ಕೂಡ ರೈತರ ಪರವಾಗಿದ್ದೀವಿ. ನಮ್ಮ ಸರ್ಕಾರ ಕೂಡ ಇವತ್ತು ಬಡವರ ಪರವಾಗಿ ಸರ್ ರೈತರ ಪರವಾಗಿದೆ. ತಾವು ಆ ರೀತಿಯ ಧೋರಣೆಯಿಂದ ದೂರ ಸರಿಬೇಕು. ನಿಷ್ಪಕ್ಷಪಾತವಾಗಿ ಏನಾದರೂ ತಾವು ಸರ್ಕಾರ ನೋಟಿಫಿಕೇಶನ್ ಏನ್ ಮಾಡಿದೆ ಅದನ್ನು ತೆರವುಗೊಳಿಸೋದಕ್ಕೆ ಯಾರ ಅಭ್ಯಂತರ ಏನಿಲ್ಲ. ಅದನ್ನು ಹೊರತುಪಡಿಸಿ ನೀವೇನಾದ್ರೂ ರೈತರ ತಂಡಕ್ಕೆ, ಸಣ್ಣ ಪುಟ್ಟ ರೈತರ ತಂಡಕ್ಕೆ ಬರುವುದಾದ್ರೆ ನಾವೆಲ್ಲ ಕೂಡ ರೈತರ ಪರವಾಗಿದ್ದೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದಿಷ್ಟ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ?
ಆತ್ಮೀಯ ಬಂಧುಗಳೇ, ಏನು ಈ ದಿನ ರೈತರ ಹಿತರಕ್ಷಣಾ ಸಮಿತಿಯಿಂದ ಸಾಂಕೇತಿಕವಾಗಿ ಈ ದಿನ ಪಕ್ಷಾತೀತವಾಗಿ ಹಾಗೂ ಜಾತಿ ರಹಿತವಾಗಿ ರೈತರ ಒಂದು ಭೂಮಿಗಳನ್ನ ಉಳಿಸೋದಕ್ಕೆ ಈ ಒಂದು ಹೋರಾಟವನ್ನ ನಡೆಸ್ತಾ ಇದ್ದೀವಿ. ದಯವಿಟ್ಟು ಏನು ಈ ಭೂಮಿಗಳು ಈಗಾಗಲೇ ರೈತರಿಂದ ಹಿಂಪಡೆದಂತಹ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಹಿರಿಯ ಮುಖಂಡರು ಹೇಳಿದ್ದಾರೆ, ತಾವು ಹುಟ್ಟೋದಕ್ಕಿಂತ ಮುಂಚೆನೆ ಕಾನೂನುಗಳಾಗಿದ್ದಾವೆ. ಏನು ಭೂಮಿ ಕಾಯ್ದೆಗಳಾಗಿರ್ಬೋದು, ಅರಣ್ಯ ಕಾಯ್ದೆಗಳಾಗಿರ್ಬೋದು, ಆ ಕಾಯ್ದೆಗಳನ್ನ ತಾವು ಗಮನದಲ್ಲಿಟ್ಕೊಂಡು ಡಿ ಎಫ್ ಒ ಆಗ್ಲಿ, ಆರ್ ಎಫ್ ಒ ಆಗ್ಲಿ, ಹಾಗೂ ಏನು ಕಂದಾಯ ಅಧಿಕಾರಿಗಳಾಗ್ಲಿ ಅದನ್ನ ಗಮನಿಸಿ ತಾವು ಸರ್ವೆ ಮಾಡಿ, ಇಲ್ಲ ರೈತರ ಭೂಮಿನ ಇದು, ಇಲ್ಲ ಅರಣ್ಯ ಭೂಮಿನ ಅಂತಂದ್ಬಿಟ್ಟು ಸರ್ವೆ ಮಾಡಿದ ಮೇಲೆ ತಾವು ಈ ರೀತಿ ಮಾಡಿದ್ರೆ ತುಂಬಾ ಉತ್ತಮ ಅನ್ಸ್ತದೆ. ಆದ್ರೆ ತಾವು ಮಾಡ್ತಾ ಇರ್ತಕ್ಕಂಥ ಕೆಲಸ ಹೆಂಗಿದೆ ಅಂತಂದ್ರೆ, ಜನರಿಗೆ ಊಟ ತಿನ್ಸ್ಬಿಟ್ಟು ವಾಂತಿ ಮಾಡಿಸುವಂತ ಕೆಲಸ. ಅದು ಬಾಯಲ್ಲಿ ಊಟ ಮಾಡಿದ ತಕ್ಷಣ ಬಾಯಲ್ಲಿ ವಾಂತಿ ಮಾಡಿಸಿದ್ರೆ ಪರವಾಗಿಲ್ಲ, ಕರಳಲ್ಲಿದ್ರೆ ಕತ್ತಲ್ಲಿದ್ರೆ ಕತ್ತಲ್ಲಿ ಕೊಯ್ತಾ ಇದ್ದೀರಾ, ಹೊಟ್ಟೆಯಲ್ಲಿದ್ರೆ ಹೊಟ್ಟೆಯಲ್ಲಿ ಸೀಳಿಸ್ತಾ ಇದ್ದೀರಾ, ಆ ಕೆಲಸ ಮಾಡ್ತಾ ಇದ್ದೀರಾ. ದಯವಿಟ್ಟು ಇದನ್ನ ಸೂಕ್ಷ್ಮವಾಗಿ ಪರಿಗಣಿಸಿ. ಏನು ರೈತರ ಭೂಮಿಗಳು ಏನಿದಾವೆ ಅದು ಕಾನೂನು ರಹಿತ ಕಾನೂನು ರಹಿತವಾಗಿ ಅವರ ಭೂಮಿಗಳನ್ನ ಅವರಿಗೆ ಹಿಂದಿರುಗಿಸಿ ರೈತರಿಗೆ ಅನುಕೂಲ ಮಾಡದಿದ್ದ ಪಕ್ಷದಲ್ಲಿ ಈ ಹೋರಾಟ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ನಡೀತದೆ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲಾ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಜವಾನ್, ಜೈ ಕಿಸಾನ್.